ಕಣ್ಣ ಸಲಿಗೆ ಸಲಿಗೆ ಅಲ್ಲ ಸುಲಿಗೆ.
ಮೊದಲ ಲುಕ್ಕಿನಲ್ಲೇ ನಾನು ಲಕ್ಕಿಯಾದೆ.
ಕಂಡ ಕ್ಷಣದಿಂದ ಯಾಕೋ ನಾನು ನನ್ನಲ್ಲಿಲ್ಲ.
ಅಬ್ಬಬ್ಬಬ್ಬಬ್ಬಬ್ಬಾ ವೀಕ್ಷಕರೇ, ಈ ಸುಂದ್ರಿ ಹರಣಿಗೆ ಬೇಕಾದ ಸೌಂದರ್ಯ ಒಂದಷ್ಟು ಹೆಚ್ಚು ಇತ್ತು. ಸಾಲದಕ್ಕೆ ಗಂಡನದ್ದು ಜಮೀನ್ದಾರಿ ಕುಟುಂಬ, ಉಡೋಕೆ ಹುಣ್ಣೋಕೆ ಯಾವ ಕೊರತೆ ಇರಲಿಲ್ಲ. ಮುದ್ದಾದ ಎರಡು ಮಕ್ಕಳಿದ್ದು ಸುಖ ಸಂಸಾರಕ್ಕೆ ಬೇಕಾದ ಎಲ್ಲವನ್ನ ಆ ಭಗವಂತ ಕೊಟ್ಟಿದ್ದ. ಮದುವೆಯಾಗಿ ಹದಿಮೂರು ವರ್ಷಗಳು ಕಳೆದಿದ್ವು. ಅದ್ಯಾಕೋ ಈ ನೌಟಂಕಿಗೆ ಕಳೆದ ನಾಲ್ಕೈದು ವರ್ಷಗಳ ಹಿಂದೆ ಈ ಸೌಖ್ಯದ ಸಂಸಾರದ ಸುಖಕ್ಕಿಂತ ಟೆಕ್ಕಿ ಕೊಡ್ತಾ ಇದ್ದ ಸ್ವರ್ಗ ಸುಖವೇ ಆಯನ್ಸಿರಬೇಕು. ಅದಕ್ಕೆ ಇರುವುದೆಲ್ಲವ ಬಿಟ್ಟು ಇರದುದರೆಡೆಗೆ ತುಡಿಯುವುದೇ ಜೀವನ ಅನ್ನೋ ಕವಿ ಮಾತಿನಂತೆ ತನ್ನ ತುಡಿತ ಹೃದಯದ ಮಿಡಿತ ಇವಳ ವಯಸ್ಸಿಗಿಂತ ಎಂಟು ವರ್ಷಕ್ಕೂ ಚಿಕ್ಕವನಾದ ಟೆಕ್ಕಿ ಮೇಲೆ ಬಿದ್ದಿತ್ತು. ಹಾಗಾದ್ರೆ ಆ ಟೆಕ್ಕಿ ಅಂದರೆ ಸಾಫ್ಟ್ವೇರ್ ಇಂಜಿನಿಯರ್ ಯಾರು? ಅವನು ಇವರು ಸುಖ ಸಂಸಾರಕ್ಕೆ ಎಂಟ್ರಿ ಕೊಟ್ಟು ಮಾಡಿದ ಎಡವಟ್ಟಾದರೂ ಎಂತಹದ್ದನ್ನೋದನ್ನು ತಿಳಿಬೇಕಾದ್ರೆ ಈ ಸ್ಟೋರಿಯನ್ನ ಕಂಪ್ಲೀಟ್ ನೋಡಿ.
ನಿನ್ನಂದಕ್ಕೆ ನಾ ಅಭಿಮಾನಿ, ನನ್ನೆದೆಗೆ ನೀ ಯಜಮಾನಿ.
ಹೌದು ವೀಕ್ಷಕರೇ, ಇವಳ ಅಂದ ಚಂದದ ಮೊದಲ ನೋಟಕ್ಕೆ ಮರುಳಾದವನೇ ಯಶಸ್ಸು ಅನ್ನೋ ಕಾಮಾಂಧ ಹುಡುಗ. ಸ್ನೇಹಿತನೊಂದಿಗೆ ಊರಬ್ಬಕ್ಕೆ ಬಂದಿದ್ದ ಇವನ ಕಣ್ಣಿಗೆ ಈ ಚಂದುಳ್ಳಿ ಚೆಲುವೆ ಮ್ಯಾರಿಡ್ ಲೈಫ್ ಲೀಡ್ ಮಾಡ್ತಾ ಇದ್ದ ಆಂಟಿ ಹರಣಿ ಬಿದ್ದಿದ್ದಾಳೆ.
ಮೊದಲ ಲುಕ್ಕಿನಲ್ಲೇ ನಾನು ಲಕ್ಕಿಯಾದೆ.
ಮೊದಲ ನೋಟದಲ್ಲೇ ಪರಸ್ಪರ ಇಬ್ಬರು ಆಕರ್ಷಣೆಗೆ ಒಳಗಾಗಿದ್ದಾರೆ. ಇಷ್ಟೇ ಆಗಿದ್ರೆ ಇವತ್ತು ನಾನು ನಿಮ್ಮ ಮುಂದೆ ಈ ಎಪಿಸೋಡ್ ತರುವ ಅಗತ್ಯ ಇರಲಿಲ್ಲ ಅನ್ನಿ. ಊರಬ್ಬದಲ್ಲೇ ಇಬ್ಬರು ಸೆಳೆತಕ್ಕೆ ಒಳಗಾಗಿ ಮೊಬೈಲ್ ನಂಬರ್ಸ್ ಕೂಡ ಎಕ್ಸ್ಚೇಂಜ್ ಮಾಡಿಕೊಂಡು ಅಂದು ಟಾಟಾ ಬಾಯ್ ಬಾಯ್ ಮೊಬೈಲ್ನಲ್ಲೇ ಮೀಟ್ ಮಾಡೋಣ ಅಂತ ಅವರವ್ರ ಮನೆ ಸೇರ್ಕೊಂಡಿದ್ದಾರೆ.
ಮೀಟ್ ಮಾಡೋಣ ಇಲ್ಲ ಡೇಟ್ ಮಾಡೋಣ.
ಯಾವಾಗ ಇಬ್ರು ನಂಬರ್ ಎಕ್ಸ್ಚೇಂಜ್ ಆದ್ವೋ ಈ ಟೆಕ್ಕಿಗೆ ಲಡ್ಡು ಬಾಯಿಗೆ ಬಂದ ಬಿದ್ದ ಅನುಭವ, ಇವಳಿಗೋ ಸುರಸುಂದರ ಸಿಕ್ಕ ಅನ್ನೋ ಕವ ಕವ. ಹೀಗೆ ಮೊಬೈಲ್ನಲ್ಲೇ ಚಾಟಿಂಗ್, ಈಟಿಂಗ್, ಡೇಟಿಂಗ್ ಅಂತ ಶುರು ಇಟ್ಟುಕೊಂಡ ಈ ಸಾಫ್ಟ್ವೇರ್ ಬಾರ್ಕೋಲ್ ಈ ಸಂಸಾರಿ ಹರಣಿ ಪರಸ್ಪರ ದೈಹಿಕ ಸಂಬಂಧ ಕೂಡ ಬೆಳೆಸಿ ತಮ್ಮ ಕಳ್ಳಾಟದ ಸಂಬಂಧ ಮುಂದುವರಿಸಿದ್ದಾರೆ. ಕಳ್ಳಬೇಕು ಎಷ್ಟು ದಿನ ಅಂತ ಕದ್ದು ಹಾಲು ಕುಡಿಯೋಕೆ ಸಾಧ್ಯ ಹೇಳಿ ನೋಡೋಣ.
ಕಳ್ಳ ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿಬೇಡ.
ಹೀಗೆ ಇಬ್ಬರ ನಡುವೆ ಕದ್ದು ಮುಚ್ಚಿ ನಡೆಯುತ್ತಿದ್ದ ಕಳ್ಳಾಟದ ಮ್ಯಾಟರ್ ಗಂಡ ದಾಸೇಗೌಡನ ಗಮನಕ್ಕೆ ಬಂದಿದೆ. ಇದರಿಂದ ಕುಪಿತಗೊಂಡ ಗಂಡ ಪತ್ನಿ ಕೈಲಿದ್ದ ಮೊಬೈಲ್ ಕಿತ್ಕೊಂಡು ಈ ರೋಮಿಯನಿಂದ ಹೆಂಡತಿ ದೂರ ಮಾಡಿ ಅವಳನ್ನ ವಾಚ್ ಮಾಡಲು ಶುರು ಮಾಡಿದ್ದಾನೆ.
ಮುಝೆ ಕುಚ್ ಕುಚ್ ಹೋ ಗಯಾ.
ಎದೆ ಚುಚ್ಚೋ ಚುಚ್ಚೋ ವಿಷಯ.
ಯಾವಾಗ ಈ ಆಂಟಿ ಹರಣಿ ಈ ಲವರ್ ಬಾಯ್ ಯಶಸ್ ಕೈಗೆ ಸಿಗದಾದ್ಲೋ, ಹುಚ್ಚನಂತಾದ ಈ ಪೋಲಿ ಆಂಟಿ ಸಹವಾಸಕ್ಕಾಗಿ ಇನ್ನಿಲ್ಲದ ಕಸರತ್ತು ನಡೆಸಿದ್ದಾನೆ. ಕೊನೆಗೆ ಇವ್ರ ನಡುವಿನ ಸಂಬಂಧಕ್ಕೆ ಎಳ್ಳು ನೀರು ಬಿಟ್ಟಾಗಿದೆ ಎಂದು ಭಾವಿಸಿದ ಹರಣಿ ಮನೆಯವರು ಸ್ವಲ್ಪ ದಿನ ತಣ್ಣಗಾಗಿದ್ದಾರೆ. ಆಗ ಮತ್ತೆ ಮೊಬೈಲ್ ಸಹವಾಸಕ್ಕೆ ಬಿದ್ದವಳಿಗೆ ಈ ಯಶಸ್ಸಿನ ಲಿಂಕ್ ಮತ್ತೆ ಕನೆಕ್ಟ್ ಆಗಿದೆ. ಮೊಬೈಲ್ನಲ್ಲೇ ಅದೇನೇನ್ ಮಾತಾಡ್ಕೊಂಡ್ರೋ ಇಬ್ರು ಕೊನೆಯದಾಗಿ ನಿನ್ನ ಭೇಟಿ ಮಾಡಬೇಕು ಬಾ ಎಂದು ಪುಸಲಾಯಿಸಿ ಆಂಟಿಯನ್ನ ಕೆಂಗೇರಿಯ ಪೂರ್ಣ ಪ್ರಜ್ಞಾ ಲೇಔಟ್ನಲ್ಲಿನ ಲಾಡ್ಜ್ ಒಂದಕ್ಕೆ ಕರೆಸಿಕೊಂಡು ಅವಳ ಜೊತೆ ದೈಹಿಕ ಸಂಪರ್ಕ ನಡೆಸಿದ್ದಾನೆ. ಬಳಿಕ ಅಲ್ಲಿಂದ ಹೊರಟ ಹರಣಿಯನ್ನ ನನಗೆ ಸಿಗದ ನೀನು ಈ ಜಗತ್ತಲ್ಲಿ ಯಾರಿಗೂ ಸಿಗಬಾರದೆಂದು ಮೊದಲೇ ಪ್ರೀ ಪ್ಲಾನ್ ಮಾಡಿಕೊಂಡು ಚಾಕು ತಂದಿದ್ದ ಕಿರಾತಕ ಆಕೆಯನ್ನ ಇರಿದು ಇರಿದು ಮುಗಿಸ್ಬಿಟ್ಟಿದ್ದಾನೆ. ಬಳಿಕ ಗಾಬರಿ ಬಿದ್ದವನೇ ಅಲ್ಲಿಂದ ಎಸ್ಕೇಪ್ ಆಗಿ ತಾನೂ ಸಾಯಲು ಯತ್ನಿಸಿ ಧೈರ್ಯ ಸಾಲದೆ ಆಸ್ಪತ್ರೆಯೊಂದಕ್ಕೆ ದಾಖಲಾಗಿದ್ದಾನೆ. ಈ ಕಿರಾತಕ ಕಾಮಿ ಯಶಸ್ ಒಬ್ಬ ಸೈಕೋಪಾತ್ ಅನ್ನೋದು ಪೊಲೀಸರ ವಿಚಾರಣೆ ವೇಳೆ ಗೊತ್ತಾಗಿದ್ದು, crime suspense thriller web series ನೋಡುವ ಖಯಾಲಿ ಬೆಳೆಸಿಕೊಂಡಿದ್ದಂತೆ. ಅದರಂತೆ ಆಕೆಯ ಮೇಲೆರಗಿ ಕಾಮತೃಷೆ ತೀರಿಸಿಕೊಂಡು ಕೊನೆಗೆ ಅವಳನ್ನೇ ಮುಗಿಸಿಬಿಟ್ಟಿದ್ದಾನೆ. ಈ ಇಬ್ಬರು ಬೆಂಗಳೂರಿನ ಕೆಂಗೇರಿ ನಿವಾಸಿಗಳಾಗಿದ್ದು, ಮುದ್ದಾದ ಎರಡು ಮಕ್ಕಳು, ಅಪಾರವಾಗಿ ಪ್ರೀತಿ ಮಾಡ್ತಾ ಇದ್ದ ಗಂಡ, ಆತನ ಕೂಡು ಕುಟುಂಬ ಬಿಟ್ಟು ಈ ತಲೆ ಮಾಸಿದವನ ಸಹವಾಸಕ್ಕೆ ಬಿದ್ದ ಹರಿಣಿಯ ಬದುಕು ಈ ರೀತಿ ದುರಂತ ಅಂತ್ಯ ಕಂಡಿದೆ. ಇಬ್ಬರು ಮಕ್ಕಳು ತಾಯಿ ಇಲ್ಲದ ತಬ್ಬಲಿಯಾಗಿದ್ದು, ಕಟ್ಟಿಕೊಂಡ ಗಂಡ ಕೂಡ ಕಂಗಾಲಾಗಿ ಕುಳಿತಿದ್ದಾನೆ. ತೆವಲಿಗೆ ಬಿದ್ದವಳು ಕ್ರೂರವಾಗಿ ಬದುಕು ಮುಗಿಸಿಕೊಂಡ್ರೆ ಆಂಟಿ ಪ್ರೀತ್ಸೆ ಅಂದವನು ಕಂಬಿ ಹಿಂದೆ ಸೇರಿದ್ದಾನೆ.